ಮುತ್ತುಕೊಳ್ಳಿರೋ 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 ಉತ್ತಮರೆಲ್ಲ ಮುತ್ತುಕೊಳ್ಳಿರೋ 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 ಉತ್ತಮರೆಲ್ಲ ಮುತ್ತುಕೊಳ್ಳಿರೋ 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 ಮುತ್ತುಕೊಳ್ಳಿರೋ. ಜ್ಞಾನ ಸಮುದ್ರದಲ್ಲಿನ್ನು ಧ್ಯಾನವೆಂಬ ಸಿಂಪಿನೊಳು, ಜ್ಞಾನ ಸಮುದ್ರದಲ್ಲಿನ್ನು ಧ್ಯಾನವೆಂಬ ಸಿಂಪಿನೊಳು, ಘನಗುರುಣದ ಮಳೆಯಾದ ಮುತ್ತುಕೊಳ್ಳಿರೋ ಮುತ್ತುಕೊಳ್ಳಿರೋ. ಜ್ಞಾನ ಸಮುದ್ರದಲ್ಲಿನ್ನು ಧ್ಯಾನವೆಂಬ ಸಿಂಪಿನೊಳು, ಘನಗುರುಣದ ಮಳೆಯಾದ ಮುತ್ತುಕೊಳ್ಳಿರೋ ಮುತ್ತುಕೊಳ್ಳಿರೋ ಮುತ್ತುಕೊಳ್ಳಿರೋ. ಪಿಂಡ ಬ್ರಹ್ಮಾಂಡವೆಂಬ ಗಡ್ಡೆಯೋಳಿನ್ನು ಪುಟ್ಟಿ ಭಕ್ತಿ ಭಾವ ಹಡಗದೊಳು ಬಂದ ಮುತ್ತುಕೊಳ್ಳಿರೋ. ಪಿಂಡ ಬ್ರಹ್ಮಾಂಡವೆಂಬ ಗಡ್ಡೆಯೋಳಿನ್ನು ಪುಟ್ಟಿ ಭಕ್ತಿ ಭಾವ ಹಡಗದೊಳು ಬಂದ ಮುತ್ತುಕೊಳ್ಳಿರೋ. ಸಾಧು ಸಜ್ಜನರೆಂಬ ಮುತ್ತಿನ ಜೋಹರೇರ ಕೈಯ, ಸಾಧು ಸಜ್ಜನರೆಂಬ ಮುತ್ತಿನ ಜೋಹರೇರ ಕೈಯ, ನಿಜ ಹಸ್ತ ಸ್ಪರ್ಶವಾದ ನೀವು ಮುತ್ತುಕೊಳ್ಳಿರೋ ಮುತ್ತುಕೊಳ್ಳಿರೋ. ನಿಜ ಹಸ್ತ ಸ್ಪರ್ಶವಾದ ನೀವು ಮುತ್ತುಕೊಳ್ಳಿರೋ ಮುತ್ತುಕೊಳ್ಳಿರೋ. ಉತ್ತಮರೆಲ್ಲ ಮುತ್ತುಕೊಳ್ಳಿರೋ ಮುತ್ತುಕೊಳ್ಳಿರೋ. ಅತ್ತಲಿತ್ತಲಾಗದೆ ಈ ಮುತ್ತು ಜತನ ಮಾಡಿ, ಅತ್ತಲಿತ್ತಲಾಗದೆ ಈ ಮುತ್ತು ಜತನ ಮಾಡಿ, ನಿಮ್ಮ ಚಿತ್ರ ಮನದೊಳು ಇಟ್ಟುಕೊಳ್ಳಿರೋ, ನಿಮ್ಮ ಚಿತ್ರ ಮನದೊಳು ಇಟ್ಟುಕೊಳ್ಳಿರೋ. ಅತ್ತಲಿತ್ತಲಾಗದೆ ಈ ಮುತ್ತು ಜತನ ಮಾಡಿ, ನಿಮ್ಮ ಚಿತ್ರ ಮನದೊಳು ಇಟ್ಟುಕೊಳ್ಳಿರೋ. ತನು ಮನ ಧನವನರ್ಪಿಸಿಕೊಂಡಿಹ ಮುತ್ತು, ತನು ಮನ ಧನವನರ್ಪಿಸಿಕೊಂಡಿಹ ಮುತ್ತು, ಮಹಿಪತಿ ಇಹ ಪರ ವಸ್ತು ಮುತ್ತ ಕೊಳ್ಳಿರೋ, ಮಹಿಪತಿ ಇಹ ಪರ ವಸ್ತು ಮುತ್ತ ಕಳ್ಳಿರೋ. ಮುತ್ತುಕೊಳ್ಳಿರೋ ಮುತ್ತುಕೊಳ್ಳಿರೋ ಉತ್ತಮರೆಲ್ಲ ಮುತ್ತುಕೊಳ್ಳಿರೋ, ಉತ್ತಮರೆಲ್ಲ ಮುತ್ತುಕೊಳ್ಳಿರೋ ಮುತ್ತುಕೊಳ್ಳಿರೋ ಮುತ್ತುಕೊಳ್ಳಿರೋ.